ಹಾಯ್, ನಮಸ್ತೆ ಅಮ್ಮ.
ನಮಸ್ತೆ ಸರ್.
ನಮಸ್ತೆ. ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಮಾಲಾಶ್ರೀ ಉಪ್ಪಿನ್ರಿ.
ಓಕೆ, ಮಾಲಾಶ್ರೀ ಅವರೇ, ಈಗ ನಿಮ್ಮ ಎಜುಕೇಷನ್ ಏನು, ಏನು ಓದ್ತಾ ಇದ್ದೀರಾ? ಸ್ವಲ್ಪ ನಿಮ್ಮ ಪರಿಚಯ, ಎಲ್ಲಿಂದ ಬರ್ತಾ ಇದ್ದೀರಿ?
ನನ್ನ ಊರು ಬಂದು ಅಡಿಬಟ್ಟಿ ರೀ. ನಾನು ಗೋಕಾಕ್ ಕದಂಬ ಕೋಚಿಂಗ್ ಸೆಂಟರ್ಗೆ RRB class ಮಾಡೇನಿ, ಅಲ್ಲಿ ಬರಾತೇನೆ ರೀ. ನನ್ನ ಎಜುಕೇಷನ್ ರೀ ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗೈತ್ರಿ. ಡಿಗ್ರಿ ಫಸ್ಟ್ ಸೆಮ್ ಫಸ್ಟ್ year ಮುಗ್ದೈತ್ರಿ.
Okay.
Third sem start ಐತ್ರಿ.
ಓಕೆ, ಅಂದರೆ ಫಸ್ಟ್ ಇಯರ್ ಮುಗಿಸ್ಕೊಂಡಿದ್ದೀರಾ, ಸೆಮ್ 1 2 ಕಂಪ್ಲೀಟ್ ಮಾಡಿದ್ದೀರಾ, ಥರ್ಡ್ ಸೆಮ್ಗೆ ವೇಟ್ ಮಾಡ್ತಾ ಇದ್ದೀರಾ.
ಕಂಪ್ಲೀಟ್ ಐತ್ರಿ, ಥರ್ಡ್ ಸೆಮ್ ಸ್ಟಾರ್ಟ್.
ಈಗ ರಜೆ ಇದೆಯಮ್ಮ ನಿಮ್ಮ ಕಾಲೇಜು?
ಹಾಂ, ಸೂಟಿ ಐತಿ.
ಸೂಟಿ ಅದ. Okay, fine. ಕದಂಬ ಕೋಚಿಂಗ್ ಸೆಂಟ್ರಿಗೆ ನೀವು ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಾ ಕೋಚಿಂಗಿಗೆ ಅಂತ ವಿಶೇಷವಾಗಿ ಅಂದಾಜು ಕದಂಬ ಕರಿಯರ್ ಅಕಾಡೆಮಿ ಈ ನಿಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಯ ತರಬೇತಿಗೋಸ್ಕರ ಕಳೆದ ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಾ?
ನಾನು ಬರಾಕತ್ 3-4 ತಿಂಗಳು ಆಯ್ತು.
3-4 ತಿಂಗಳಾಗ್ಯದ. ಓಕೆ, ಇಲ್ಲಿಯ ಒಂದು ವಾತಾವರಣ ಹೇಗೆ ಅನಿಸ್ತದಮ್ಮ? ಸ್ವಲ್ಪ ಕೋಚಿಂಗ್ ಕ್ಲಾಸ್ ಬಗ್ಗೆ ಹೇಳ್ರಿ, ನಿಮ್ಗೆ ಅನಿಸಿರೋದನ್ನು.
First of all coaching class ನೋಡೇನ ಹುಡುಗರಿಗೆ ಬರ್ಬೇಕಂತ ಅನಿಸ್ತೈತ್ರಿ.
ಯಾಕ್ರಮ್ಮ, ಯಾಕೆ ಹಂಗೆ ಅನಿಸ್ತದ? ಅಂತ ಏನು ವಿಶೇಷತೆ ಇಲ್ಲಿ?
ರೂಮನು ಎಲ್ಲ ಚಂದ ಚಲೋ ಅದಾವ್ರಿ. ಮತ್ತು ಚೇರ್ಗಳೆಲ್ಲ ಐತ್ರಿ, ಏನು ಪ್ರಾಬ್ಲಮ್ ಇಲ್ರಿ, ಎಲ್ಲ ಫೆಸಿಲಿಟಿ ಐತ್ರಿ.
ಹಾಂ.
ಹಿಂಗಾಗಿ ಬರ್ಬೇಕಂತ ಅನಿಸ್ತೈತ್ರಿ. ನೆಕ್ಸ್ಟ್ ರೀ ಸರ್ಗಳನ್ನು ಎಲ್ಲ ನೋಟ್ಸ್ ಮಾಡೋ ತನಕ ನಮ್ಗೆ ಸಮಾಧಾನಲೆ ಹೇಳ್ತಾರೆ, ತಿಳಿಲಿಕ್ಕಂದ್ರೆ ವಾಪಸ್ ಕೇಳಿ ಹೇಳ್ತಾರೆ ರೀ.
ಹಾಂ. ಓಕೆ. ಹಾಂ ಹಾಂ.
ನಾವು ನೋಟ್ಸ್ ಮಾಡೋದ್ ಮುಂದೆ ಏನಾರು ತಪ್ಪಿರ ವಾಪಸ್ ನಮ್ಮ ಕರೆಕ್ಟ್ ಐತಿಲ್ಲ ಅಂತ, ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ಐತಿಲ್ಲ ಅಂತ ನೋಡಿ ಬೋರ್ಡ್ ಮೇಲೆ ಬರ್ದು ತೋರಿಸಿ.
ಅಲ್ಲಿವರೆಗೂ ಚೆಕ್ ಮಾಡ್ತಾರೆ ನಿಮಗೆ.
ಹಾಂ.
ಕ್ಯಾ ಬಾತೆ, ಕ್ಯಾ ಬಾತೆ. ಓಕೆ, ನೀವು ನಿಮ್ಮೂರಿಂದ ಬರ್ತೀರಲ್ಲಮ್ಮ ಇಲ್ಲಿ ಗೋಕಾಕಿಗೆ, ನಿಮ್ಮೂರಿಂದ ಇಲ್ಲಿಗೆ ಅಂದಾಜು ಎಷ್ಟು ಕಿಲೋಮೀಟರ್ ಅಂತರ ಆಗ್ತದೆ ಅಂದಾಜು?
3ರಿಂದ 4 ಕಿಲೋಮೀಟ್ರ್.
ಅಷ್ಟೇ ಅಮ್ಮ, ಅಷ್ಟೇ.
ಹಾಂ.
ಓಕೆ, ನಿಮ್ಮ ಕಾಲೇಜ್ ಟೈಮಿಂಗ್ ಏನದಮ್ಮ?
ಕಾಲೇಜ್ ಟೈಮಿಂಗ್ ರೀ 2ರಿಂದ 5 ಗಂಟೆ ತನಕ ಐತ್ರಿ.
ಮಾರ್ನಿಂಗ್ ಸೆಷನ್ ನೀವು ಬಂದಿರ್ತೀರಾ ಕೋಚಿಂಗ್ ಕ್ಲಾಸಿಗೆ?
ಹಾಂ ರೀ, ಬಂದಿರ್ತೇನೆ.
ಓಕೆ, ಫೈನ್ ಫೈನ್. ನಿಮಗೆ ಯಾವ ಸಬ್ಜೆಕ್ಟು ಟಫ್ ಅನ್ನಿಸ್ತಾ ಇದೆ? ಯಾಕಂದರೆ ನೀವು ಕಾಮರ್ಸ್ ಬ್ಯಾಕ್ಗ್ರೌಂಡ್ ಅಂದರೆ ಕಾಂಪಿಟೇಟಿವ್ ಫೀಲ್ಡ್ ಅಂತಂದರೆ ಎಲ್ಲ ಇರ್ತವೆ, ಸೈನ್ಸದ್ದು ರಿಲೇಟೆಡ್ ಇರುತ್ತೆ, ಕೆಲವೊಂದು ಆರ್ಟ್ಸದ್ದು ಬರ್ತದೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂದರೆ ಎಲ್ರಿಗೂ ಬೇಕೇ ಬೇಕು, irrespective of commerce, arts, science, engineering student ಅಂದ್ಕೊಳ್ಳಿ, IC ಎಲ್ಲರೂ ಬರಲೇಬೇಕು. ಸೊ ಇಷ್ಟು ದಿನಗಳಿಂದ ಬರ್ತಾ ಇದ್ದೀರಿ, ಇಲ್ಲಿ ನಿಮಗೆ ಕಷ್ಟ ಆಗ್ತಿರುವಂಥ ಸಬ್ಜೆಕ್ಟು, ಸ್ವಲ್ಪ ಟಫು, ಜಾಸ್ತಿ ಓದಬೇಕು, ಫೋಕಸ್ ಮಾಡಬೇಕು ಅನ್ನುವಂಥ ಸಬ್ಜೆಕ್ಟ್ ಯಾವುದು?
ನಂಗೆ ಹಿಸ್ಟ್ರಿ ಇದು ಹಿಸ್ಟ್ರಿ ಮತ್ತು ಸೈನ್ಸ್ ಅಂದ್ರೆ ಒಂದು ಸ್ವಲ್ಪ ಟಫ್ ಆಗ್ತದೆ.
ಸ್ವಲ್ಪ ಕಷ್ಟ ಆಗ್ತಿದೆ. Okay, fine. ಮತ್ತು ಅದ್ರ ಬಗ್ಗೆ ಅದನ್ನು ಓದ್ಕೊಳ್ಳೋ ಅಂಥ ಏನೇನೆಲ್ಲ ತಯಾರಿ ನಡೆಸಿರ ಅಂದ್ರೆ ಅದು ಕಷ್ಟ ಅದ, ಅದನ್ನು ಓದಲೇಬೇಕಲ್ವಾ, ರೈಟ್? ಅದಕ್ಕೇನು ಜಾಸ್ತಿ ಟೈಮ್ ಕೊಟ್ಟು ಓದಾತ್ತಿರೋ ಅಥವಾ ನೋಟ್ಸು ಹೇಗೆ, ಅದರ ಸಿದ್ಧತೆ ಹೆಂಗೆ ಮಾಡತ್ತೀರಿ, ಏನು ಪ್ಲ್ಯಾನ್ ಅದ ಅದ್ರ ಬಗ್ಗೆ?
ನಾ ಸೈನ್ಸ್ ಇಲ್ಲಿ ಬಂದಾಗಿಂದ ಒಂದು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಬರತೈತ್ರಿ.
ಹ್ಞೂ.
ಪೈಲ ಟಫ್ ಆಗಿತ್ರಿ.
ಓಕೆ.
ಯಾಕಂದ್ರೆ ಕ್ಲಾಸ್ ತಗೊಂಡ ನಂತರ ವಾರದಾಗ ಎರಡು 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 ಮೂರು ಸತ ಸರ್ಗಳು ಟೆಸ್ಟ್ ತಗೋತಾರ್ರಿ.
ಓಕೆ.
ಹಿಂಗಾಗಿ ರೀ ಅದೊಂದು ಸ್ವಲ್ಪ ಟಫ್ ಏನು ಅನ್ಸಾತಿಲ್ಲ ರೀ ಈಗ ರೀ. ಇಂಟ್ರೆಸ್ಟ್ ಸಬ್ಜೆಕ್ಟ್ ಆಗೈತೆ ರೀ.
ಮತ್ತು ಇನ್ನೊಂದು ಸಬ್ಜೆಕ್ಟ್ ಹೇಳಿದ್ರಿ.
ಹಿಸ್ಟ್ರಿ ಹೇಳೀನಿ ರೀ.
ಹಾಂ, ಹಿಸ್ಟ್ರಿ.
ಹಿಸ್ಟ್ರಿನೂ ನೋಟ್ಸ್ ಓದಾತೇನೆ ರೀ. ಹಿಂಗಾಗಿ ಅದು ಏನು ಈಸಿ ಅನ್ಸತೈತಿ.
ಈಸಿ ಅನ್ನಿಸ್ತಾ ಇದೆ. ಅಂದರೆ ನಿಮ್ಮ ಪ್ರಕಾರ ಈ ಕಾಂಪಿಟೇಟಿವ್ ಫೀಲ್ಡಿಗೆ ಹೆಚ್ಚಿನ ಸಮಯ ನಾವು ಕೊಟ್ರೇ ಯಾವುದೇ ಸಬ್ಜೆಕ್ಟ್ ಇದ್ದರೂ ಓದ್ಬೋದು ಅಂತ ನಿಮ್ಮ ಅನಿಸಿಕೆ ಅಲ್ವಾ? Okay, fine. ತುಂಬ ಈಸಿ ಸಬ್ಜೆಕ್ಟ್ ಯಾವ್ದು ನಿಮ್ಮದು? ಇಷ್ಟು ಸಬ್ಜೆಕ್ಟ್ಗಳಲ್ಲಿ ಭಾಳ ಎಂಜಾಯ್ ಮಾಡ್ತಾರೆ, ಈಸಿ ಅದ, ಜಾಸ್ತಿ ಓದಬೇಕಿಲ್ಲ.
GK.
GK ತುಂಬ ಚೆನ್ನಾಗಿ ಅನ್ನಿಸ್ತದೆ. ಎಷ್ಟೋ ಜನ GKನೇ ಟಫ್ ಅಂತಾರೆ, ನೀವು GK easy ಅಂತ ಇದ್ದೀರಾ. That's great. ನಿಜವಾಗ್ಲೂ ಖುಷಿಯಾಗುವಂಥ ವಿಷಯ. ಇನ್ನು ನೋಟ್ಸ್ಗಳ ಬಗ್ಗೆ ಹೇಳಿಪ್ಪ ಒಂಚೂರು. ನೋಟ್ಸ್ ಆಯಿತು, ಟೀಚಿಂಗ್ ಬಗ್ಗೆ. ಯಾಕೆ ನೀವು ಬೆಳಗ್ಗೆಯಿಂದ ಸಾಯಂಕಾಲ ಕೊಡ್ತೀರಿ, ಬೇಜಾರಾಗಲ್ವಾ ನಿಮಗೆ ಕ್ಲಾಸಲ್ಲಿ? ಹೇಗೆ ನಿಮ್ಮನ್ನು ಹಿಡಿದಿರ್ತಾರೆ, ಅವರು ಟೀಚಿಂಗ್ ಮಾಡುವಂಥ ವಿಧಾನ ಹೆಂಗಿರ್ತದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಾವು ಹೆದರುವಂಥ ವಿಷಯ ಏನಿಲ್ಲ ರೀ. ಅದು ಒಬ್ಬೊಬ್ರಿಗೆ ಕ್ಲಾಸ್ದಾಗ ಮುಂಜಾನಿಂದ ಇದು 4 ಗಂಟೆ ತನಕ ಕೂತು ರೂಢ ಇರಂಗಿಲ್ಲ ರೀ.
ಹೌದು.
ಹಿಂಗಾಗಿ ಅವರು ನಮ್ಮ ಜೊತೆ ಫ್ರೆಂಡ್ಲಿ ಆಗೇ ಇರ್ತಾರೆ ರೀ. ನಮ್ಮ ಪಾಠ ಮಾಡೋದ್ ಮುಂದೂ ನಗಸ್ತಾರೆ ರೀ.
ಓಕೆ.
ಮತ್ತು ರೀ ನೋಟ್ಸ್ ಎಲ್ಲ ಚಲೋ ಹೇಳ್ತಾರೆ ರೀ. ನೋಟ್ಸ್ ಕೊಡ್ತಾರೆ ರೀ. ಮತ್ತು ರೀ ಪ್ರಿಂಟೆಡ್ ನೋಟ್ಸು ಕೊಡ್ತಾರೆ ರೀ.
ಹಾಂ,
ನಾವು ಅದು ಬರ್ಸ್ತಾರೆ ರೀ.
ಓಕೆ.
ಮತ್ತು ರೆಸ್ಟ್ ಟೈಮು ಕೊಟ್ಟಿರ್ತಾರೆ ರೀ. ಹಿಂಗಾಗಿ ಏನು ಪ್ರಾಬ್ಲಮ್ ಇಲ್ಲ ರೀ.
ಪ್ರಾಬ್ಲಮ್ ಅನಿಸೋದಿಲ್ಲ. Okay, fine. ಈಗ ಸುಮಾರು ವಿದ್ಯಾರ್ಥಿಗಳು ಈ ಗೋಕಾಕಿಂದ, ಗೋಕಾಕಿನ ಸುತ್ತಮುತ್ತ ಹಳ್ಳಿಯಿಂದ ಬೇರೆ ಬೇರೆ ಕಡೆ ಹೋಗ್ತಿರ್ತಾರೆ, ಬೇರೆ ಬೇರೆ ಕಡೆ ಹೋಗ್ತಾರೆ. ಅವರಂಥ ಅಲ್ಲೇನು ಬೇರೆ ಕಡೆ ಹೋಗ್ತಾರೆ ಆ ಟೀಚರ್ಸು ಅವ್ರಕ್ಕಿಂತ ಚೆನ್ನಾಗಿರುವಂಥ ಟೀಚರ್ಸ್ನ ಕರೆಸ್ತಾ ಇದ್ದೀವಲ್ವಾ? ಅವ್ರು ಮಾತಾಡೋ ಭಾಷೆ, ಈಗ ಫಾರ್ ಎಕ್ಸಾಂಪಲ್ ಅಮ್ಮ, ಚಿತ್ರದುರ್ಗದವ್ರಾಗಿರ್ಬೋದು, ರಾಣೆಬೆನ್ನೂರವ್ರಾಗಿರ್ಬೋದು, ಬೇರೆ ಕಡೆಯವರು, ಅವ್ರು ಉತ್ತರ ಕರ್ನಾಟಕದ ಭಾಷೆನ ಮಾತಾಡೋದಿಲ್ಲ. ಅವ್ರು ಪಾಠ ಮಾಡುವಾಗ ಆ ಭಾಷೆ ನಿಮಗೆ ಅರ್ಥ ಆಗ್ತದೆ?
ಅವ್ರು ನಮ್ಗೆ ತಿಳಿಯೋಂಗೆ ಹೇಳ್ತಾರೆ ರೀ ಅವ್ರು.
ತಿಳಿಯುವಂಗೆ ಹೇಳ್ತಾರೆ.
ಹಾಂ,
ಸೊ ನೀವು ಅವ್ರ ಜೊತೆಗೆ ಅಡ್ಜಸ್ಟ್ ಆಗಿದ್ರೆ ಅವ್ರು ನಿಮ್ಮ ಜೊತೆಗೆ ಲ್ಯಾಂಗ್ವೇಜ್ ಎಲ್ಲ ಅಡ್ಜಸ್ಟ್ ಆಗಿದೆ.
ಅಡ್ಜಸ್ಟ್ ಆಗಿ.
ಓಕೆ. ಇನ್ನು BCom complete ಮಾಡಿದ ಮೇಲಮ್ಮ ನೀವು ಏನಾಗಬೇಕು ಅಂದ್ಕೊಂಡಿರಿ ಕಂಪ್ಲೀಟ್ ಆದಮೇಲೆ?
ನಾ BCom complete ಆಗೋಳಗೆ ಎಕ್ಸಾಮ್ ಬರ್ದು ಯಾವ್ದಾರ ಜಾಬ್ ಮಾಡ್ಬೇಕಂತದೇನು ರೀ.
ಲೈಕ್ ಜಾಬ್ ತಗೋಬೇಕು ಅಂತ. ಈಗ ನೀವು BCom ಮಾಡ್ತಾ ಇದ್ದೀರಮ್ಮ, ಸಣ್ಣ ಪುಟ್ಟ ಕೆಲಸಕ್ಕೆ ಹೋಗ್ತೀರಾ, ಲೈಕ್ PC, FDC, SDC ಇವೆಲ್ಲ.
ಹಾಂ,
ಸುಮಾರು ವಿದ್ಯಾರ್ಥಿಗಳನ್ನು ನೋಡ್ತಾ ಇದ್ದೀನಿ ಅಲ್ಲಿ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಅದ್ಭುತ ಪ್ರತಿಭೆಗಳೆಲ್ಲ ನಿಮ್ಮಲ್ಲೆಲ್ಲ ಒಬ್ಬರಲ್ಲಿ ಒಂದು ಹಿಡನ್ ಟ್ಯಾಲೆಂಟ್ ಇದೆ, ಎಲೆಮರೆಕಾಯಿ ಅಂತ ಹೇಳ್ತಾರೆ, ರೈಟ್? ಯಾವ ಮಗುನೂ ಡಲ್ ಇರೋದಿಲ್ಲ ಅಂತ ಹೇಳ್ತಾರೆ, ರೈಟ್? ಆ ಥರ ನಿಮ್ಮಲ್ಲೂ ಒಂದು ಪ್ರತಿಭೆ ಇರ್ತದೆ, ಕಾಮರ್ಸ್ ಇಂಟ್ರೆಸ್ಟ್ ಅದ ನಿಮ್ಗೆ, ವಾಣಿಜ್ಯ ಆ ಒಂದು ಕ್ಷೇತ್ರಕ್ಕೆ ಬಂದಿದ್ದೀರಿ, ಕಲಿತಾ ಇದ್ದೀರಮ್ಮ ಎಲ್ಲ, ರೈಟ್? ಸಣ್ಣ ಪುಟ್ಟ ಕನಸಿದೆಯಾ, ಯಾವುದೋ ಒಂದು ಜಾಬ್ ಸಿಕ್ಕರೆ ಸೆಟ್ಲ್ ಆಗಬೇಕಂತಾನೆ, ಅಥವಾ ನೀವು ಡಿಗ್ರಿ ಮಾಡ್ಕೊಳ್ತೀರ, ಡಿಗ್ರಿ ಬೇಸ್ ಒಂದು ಒಳ್ಳೆಯ ಒಂದು ಆಫೀಸರ್ ಜಾಬು, ಸೊ ಈ ಥರ ಒಂದು ಹೈಯರ್ ಪೊಸಿಷನ್ಗೆ ಹೋಗಬೇಕಾ ಅಥವಾ ಸಣ್ಣ ಪುಟ್ಟ ಜಾಬ್ ಆದರೆ ಸಾಕು ಅಂತ ಏನು ನಿಮ್ಮ ನಿರ್ಧಾರ?
ನಾವು ಬಡವ್ರು ಅದೇವಿ ರೀ. ಹಿಂಗಾಗಿ ರೀ ನಮ್ಗೆ ಯಾವ್ದು ಗೌರ್ಮೆಂಟ್ ಜಾಬ್ ಯಾವ್ದಾದ್ರೂ
ಆದರೆ ಸಾಕು ಅಂತ ಹೇಳ್ತಾ ಇದ್ದೀರ ಅಲ್ವಾ? ನಾವೆಲ್ಲ ಟೀಚರ್ಸ್ ನಿಮಗೆಲ್ಲ ಹೇಳ್ತಿರ್ತಾರೆ ಅಲ್ವಾ? ನೋಡಿ, ಮನೆಯಲ್ಲಿ ಕಷ್ಟ ಇದ್ರೂ ಕೂಡ ನೀವು ಕಲಿತಾ ಇದ್ದೀರಾ, ತುಂಬ ಸಿನ್ಸಿಯರ್ ಇದ್ದೀರಾ, ಪ್ರಾಮಾಣಿಕರು ನೀವು. ಬರೋದೆಲ್ಲ ನೋಡಿದಾಗ ನಂಗೆ ಅನ್ನಿಸ್ತಾ ಇದೆ, ಈ ಥರ ಸಿಟಿಗಳಲ್ಲಿ ಈ ಥರ ವಿದ್ಯಾರ್ಥಿಗಳೇ ಸಿಗ್ತಾರೋ ಇಲ್ವೋ, ಇಲ್ಲಿ ಮನೆ ಮನೆಗೂ ಹೆಜ್ಜೆ ಹೆಜ್ಜೆಗೂ ಸಿನ್ಸಿಯರು ಆಮೇಲೆ ಪ್ರಾಮಾಣಿಕರಾಗಿರುವಂಥ ವಿದ್ಯಾರ್ಥಿಗಳು ಸಿಗ್ತಾರಂದರೆ ಅದಕ್ಕೆ ನೀವೇ ಎಕ್ಸಾಂಪಲ್ ಅಂತ ಹೇಳ್ಬೋದು. ಡಿಗ್ರಿ ಮಾಡ್ತಾ ಇದ್ದೀರಮ್ಮ, ಡಿಗ್ರಿ ಆದಮೇಲೆ ಯಾವುದೇ ಸಣ್ಣ ಪುಟ್ಟ ಜಾಬ್ ಆಯಿತು ಅಂದ್ಕೊಳ್ಳಿ, ಓದನ್ನು ನಿಲ್ಸಕ್ಕೆ ಹೋಗಬೇಡಿ. ಆತ್ಮೀಯ ಕರ್ನಾಟಕದ ವಿಶೇಷವಾಗಿ ಈ ಮಹಿಳಾ ಸ್ಪರ್ಧಾ ಆಕಾಂಕ್ಷಿಗಳಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ಲ, ನಿಮ್ಮ ಎದುರುಗಡೆ ಹಳ್ಳಿಯ ಪ್ರತಿಭೆಗಳಿದ್ದಾವೆ, ದೊಡ್ಡ ದೊಡ್ಡ ಕನಸುಗಳನ್ನು ಹೊತ್ಕೊಂಡಿದ್ದಾರೆ. ಯಾವ್ದಾರ ಜಾಬ್ ಆದರೆ ಸಾಕು ಅಂತ, ಮನೆಗೆ ಆಧಾರ ಸ್ತಂಭವಾಗಿ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಕನಸು ಹೊತ್ತಿರೋ ನೋಡಿದ್ರೆ ತುಂಬ ಖುಷಿ ಪಡುವಂಥ ವಿಷಯನೇ. ಸೊ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಡಿಗ್ರಿ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ತೀರಲ್ವಾ, PC ಆಗಿದೆ, ಇವತ್ತು FDC ಆಗಿದೆ, SDC ಆಗಿದೆ, ಯಾವುದೋ ಒಂದು ಕಾನ್ಸ್ಟೇಬಲ್ GD ಆಗಿದೆ, ಖಂಡಿತ ಹೋಗಿ ಅದ್ರ ಓದನ್ನು ಬಿಡಬೇಡಿ ಅನ್ನೋದನ್ನು ಈ ನಮ್ಮ ಎದುರುಗಡೆ ಕೂತಿರುವಂಥ ಮಾಲಾಶ್ರೀ ಅಂತ ಅನ್ನುವಂಥ ಅಭ್ಯರ್ಥಿಗಳ ಜೊತೆಗೆ ಇಡೀ ಕರ್ನಾಟಕದ ಈ ಮಹಿಳಾ ಸ್ಪರ್ಧಾಳುಗಳಿಗೆ ನಾನು ಹೇಳ್ತಾ ಇದ್ದೇನೆ. ಕೊನೆ ಮಾತು, ಈ ನಮ್ಮ ಕರ್ನಾಟಕದ ಸ್ಪರ್ಧಾ ಆಕಾಂಕ್ಷಿಗಳಿಗೆ ಕದಂಬ ಕೋಚಿಂಗ್ ಕಡೆಯಿಂದ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಮ್ಮ? ಕದಂಬ ಕೋಚಿಂಗ್ ಬಗ್ಗೆ ಏನು ಹೇಳ್ತೀರ ಅವ್ರಿಗೆ?
ಕದಂಬ ಕೋಚಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ರೀ, ಎಲ್ಲಾರು ಬೆಂಗಳೂರು ಧಾರವಾಡದಕ್ಕೆ ಹೋಗಿ ಎಲ್ಲ ಕೋಚಿಂಗ್ ಸೆಂಟರ್ ಮಾಡ್ತಾರೆ ರೀ. ಅದಕ್ಕೆ ಅಲ್ಲಿ ಅಮೌಂಟ್ ಜಾಸ್ತಿ ಕೊಡ್ತಾರೆ ರೀ. ನಾ ಇಲ್ಲಿ ಜಸ್ಟ್ 5,000ದಿಂದ 5,000 ರೂಪಾಯಿ ಕೊಟ್ಟು ಒಂದು ವರ್ಷ ಕೋಚಿಂಗ್ ಮಾಡಿದ್ದೇನೆ ರೀ.
ಹೌದು ಹೌದು
ಅದು ಬಡವ್ರಿಗೆ ಹೆಲ್ಪ್ ಆಕೈತಂತ ನಾ ಒಂದು ಹೇಳ್ತೇನೆ ರೀ.
ಹಾಂ ಹಾಂ
ಮತ್ತು ಏನು ಪ್ರಾಬ್ಲಮ್ ಇಲ್ರಿ, ಹೆಣ್ಮಕ್ಳಿಗೆ ಒಳ್ಳೆ ಚಲೋ ಐತ್ರಿ, ಇಲ್ಲಿ ಬರೋ ಚಲೋ ಅಂತ ಅನಿಸ್ತದೆ.
ತುಂಬ ಅಂತಃಕರಣದಿಂದ ಮಾತಾಡ್ತಿದ್ದೀರಮ್ಮ, ಖುಷಿ ಆಗ್ತಾಯಿದೆ. Thank you so much, all the very best. Thank you so much ನಮ್ಮ ಜೊತೆಗೆ ಮಾತಾಡಿದ ಜೊತೆಗೆ. Thank you, thank you.